ಯಮ್ಮ.
ಇನ್ಮೇಲೆ ನಾವಿಬ್ರು ಕಿತ್ತಾಡೋದ್ ಬೇಡ ಅರು. ನೋಡು ಹೆಂಗ್ ಪರ್ಚಿದ್ಯಾ. ಹೆಣ್ಮಕ್ಳಿಗೆ ಯಾರಾದ್ರೂ ಹಿಂಗ್ ಹೊಡಿತಾರಾ?
ಅಯ್ಯೋ, ಎಷ್ಟು ದೊಡ್ಡ ಗಾಯ ಮಾಡ್ಬಿಟ್ಟಿದ್ದೀನಿ. ನೀನ್ ನನ್ಗೆ ಹೊಡೆದೇ ಇಲ್ಲ ಬಿಡು.
ಹ್ಞೂ, ನಾನು ನಿಂಗೆ ಹೊಡಿಲೇ ಇಲ್ಲ. ಅತ್ತೆ ಹತ್ತು ಸಲ ದೊಣ್ಣೆಲ್ ಹೊಡೆದಿದ್ದು. ಎಷ್ಟು ಸಲ ಹೇಳಿದ್ದೀನಿ ವೆರಿಕೋಸ್ ವೇನ್ಸ್ಗೆ ಟ್ರೀಟ್ಮೆಂಟ್ ತಗೋಬೇಕು ಅಂತ. ಅದನ್ನ ನೆನ್ಸಕ್ಕೆ ಅಂತಾನೆ ಮಾರ್ಕ್ ಮಾಡ್ತಾ ಇದ್ದಿದ್ದು.
ಆಯ್ತು ಮಮ್ಮಿ, ಈಗ ಏನ್ ಮಾಡ್ಬೇಕು ಹೇಳು ನೀನು?
ವೆರಿಕೋಸ್ ವೇನ್ಸ್ಗೆ ಲೇಸರ್ ಟ್ರೀಟ್ಮೆಂಟ್ ಕೊಡ್ತಾರಂತೆ, ಬಾ ಅಲ್ಗೆ ಹೋಗೋಣ.
ಮಮ್ಮಿ, ಎತ್ಕೋ.
ಅವಿಸ್ ಹಾಸ್ಪಿಟಲ್ಸ್ ಇಂಡಿಯಾದಲ್ಲೇ ಬೆಸ್ಟ್ ವೆರಿಕೋಸ್ ವೇನ್ಸ್ ಹಾಸ್ಪಿಟಲ್ಸ್ ಅಂತ ಟೈಮ್ಸ್ ನೆಟ್ವರ್ಕ್ ಇಂದ ಅವಾರ್ಡ್ ತಗೊಂಡಿದೆ. ಐವತ್ತೈದು ಸಾವಿರಕ್ಕೂ ಹೆಚ್ಚು ಜನ ಹ್ಯಾಪಿ ಪೇಷಂಟ್ಸ್ ಇದ್ದಾರೆ. ಹಾಗೆ ತೊಂಬತ್ತೆಂಟು ಪರ್ಸೆಂಟ್ ಸಕ್ಸಸ್ ರೇಟ್ ಕೂಡ ಇದೆ. ಹಾಗೆ ಇವ್ರು ಕೊಡುವಂತ ಟ್ರೀಟ್ಮೆಂಟ್ ನೋವಿಲ್ಲದೆ, ಯಾವುದೇ ಸ್ಟಿಚಿಂಗ್, ಕಟಿಂಗ್ ಇಲ್ಲದೆ ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ ಆಗಿರುತ್ತೆ. ಇದು ಅಡ್ವಾನ್ಸ್ ಲೇಸರ್ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಟ್ರೀಟ್ಮೆಂಟ್ ತಗೊಂಡ್ ದಿನಾನೇ ಡಿಸ್ಚಾರ್ಜ್ ಕೂಡ ಮಾಡ್ಕೋಬಹುದು. ಹಂಡ್ರೆಡ್ ಪರ್ಸೆಂಟ್ ಪ್ರೈಸ್ ವ್ಯಾಲ್ಯೂ ಕೂಡ ಇರುತ್ತೆ. ನೀವು ಇವ್ರ ಹತ್ರ ವೆರಿಕೋಸ್ ವೇನ್ಸ್ಗೆ ಟ್ರೀಟ್ಮೆಂಟ್ ತಗೊಂಡ್ರೆ four thousand five hundred worth ಇರುವಂತ ಕಲರ್ ಡಾಪ್ಲರ್ ಸ್ಕ್ರೀನಿಂಗ್ ಫ್ರೀ ಇರುತ್ತೆ. ಇವರು ಮೇಜರ್ ಇನ್ಶೂರೆನ್ಸ್ನ ಅಕ್ಸೆಪ್ಟ್ ಮಾಡ್ತಾರೆ. ಇಪ್ಪತ್ತಕ್ಕೂ ಹೆಚ್ಚು ಬ್ರಾಂಚಸ್ ಇವ್ರದ್ದು ಇಡೀ ಪ್ಯಾನ್ ಇಂಡಿಯಾದಲ್ಲಿದೆ. ಇಂಡಿಯಾದಲ್ಲಿ one and only end to end vein care ಅಂತಾನೆ ಹೇಳ್ಬೋದು. ನೀವು ವೆರಿಕೋಸ್ ವೇನ್ಸ್ಗೆ ಟ್ರೀಟ್ಮೆಂಟ್ ತಗೋಬೇಕು ಅಂತ ಯೋಚನೆ ಮಾಡ್ತಿದ್ರೆ ಇವ್ರ ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.